ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಬಂದು ಸುಮಾರು ಕಮೆಂಟ್ ಬರ್ತಿತ್ತು, ಆಟೋ ಬೆಟರಾ ಇಲ್ಲ cab ಬೆಟರಾ, ಯಾವ ಗಾಡಿ ಹಾಕೋಣ, ಯಾವ್ದ್ರಲ್ಲಿ ದುಡಿಮೆ ಚೆನ್ನಾಗಿರುತ್ತೆ, ನಮ್ ಕನ್ಫ್ಯೂಷನ್ ಆಗ್ತಿದೆ ಅಂತ. ಸೊ ಈ ಈ ವಿಡಿಯೋದಲ್ಲಿ ಬಂದು ನಿಮ್ ಕನ್ಫ್ಯೂಷನ್ ಆದಷ್ಟು ದೂರ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂತಂದ್ರೆ, ನೀವು ಡಿಸೈಡ್ ಮಾಡ್ಬೇಕಾಗಿರೋ ವಿಷಯ ಏನಪ್ಪಾ ಅಂತಂದ್ರೆ, ನೋಡಿ, ನೀವು ಗಾಡಿ ಏನಕ್ಕೆ ತಗೊಂತಾ ಇದ್ದೀರಾ, ದುಡಿಯಕ್ ತಗೊಂತಾ ಇದ್ದೀರಲ್ಲ, ಶೋಕಿ ಮಾಡಕ್ ತಗೊಂತಾ ಇದ್ದೀರಾ ಅನ್ನೋದನ್ನ ನೀವು ಫಸ್ಟ್ ತಿಳ್ಕೊಬೇಕು. ಈ ವಿಡಿಯೋ ಹೋಯ್ತಾ ಹೋಯ್ತಾ ಈ ಮಾತನ್ನ ಯಾಕೆ ಹೇಳ್ದೆ ಅಂತ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, low investment, low risk, low income. High ಇನ್ವೆಸ್ಟ್ಮೆಂಟ್ಗೆ high investment, high risk, high income ಇರುತ್ತೆ. ಸುಮಾರು ಜನ ಕೇಳ್ತಿದ್ರೆ cab ಹಾಕೊಂಡ್ರೆ ಯಾವ ತರ, ಆಟೋ ಹಾಕೊಂಡ್ರೆ ಯಾವ ತರ. ಸೊ ನೋಡಿ, ಆಟೋ ಹಾಕಿದ್ರೆ ಲೋ ಇನ್ವೆಸ್ಟ್ಮೆಂಟ್ ಇರುತ್ತೆ. ಲೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಲೋ ಇನ್ಕಮ್ ಮತ್ತೆ ಲೋ ರಿಸ್ಕ್ ಇರುತ್ತೆ. ಅದೇ ನೀವು ಏನಾದ್ರೂ cab ಹಾಕೊಂಡ್ರೆ ಹೈ ಇನ್ವೆಸ್ಟ್ಮೆಂಟ್, ಒಂದು ಏಳಿಂದ ಎಂಟು ಲಕ್ಷ ರೂಪಾಯಿ ಇವತ್ತಿನ ರೇಟಲ್ಲಿ ಇದೆ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ cab ಎಷ್ಟಿದೆ ರೇಟು ಅಂತ ಅಂದ್ಬಿಟ್ಟು, ಆದ್ರೆ ನಾನು ಒಂದು ಅಂದಾಜಾಗಿ ಹೇಳ್ತಾ ಇದ್ದೀನಿ, ಏಳೆಂಟು ಲಕ್ಷ ರೂಪಾಯಿ ಇರುತ್ತೆ, ಸರಿನಾ? ಒಂದು cab ತಗೊಂಡ್ರೆ ಕಮೆಂಟಲ್ಲಿ ತಿಳಿಸಿ ಎಷ್ಟಿದೆ ಗಾಡಿ ರೇಟ್ ಅಂತ. ಸೊ ಹೈ ಇನ್ವೆಸ್ಟ್ಮೆಂಟ್ ಯಾವ್ದ್ರಲ್ಲಿದೆ? ಕ್ಯಾಬಲ್ಲಿದೆ. ಎಷ್ಟು? ಒಂದು ಏಳಿಂದ ಎಂಟು ಲಕ್ಷ ರೂಪಾಯಿ ಆಗುತ್ತೆ. ಸೊ ಎಷ್ಟು ಒಂದು ದಿನಕ್ಕೆ ದುಡಿತೀರಾ? ಒಂದು ಮೂರ್ ಸಾವಿರ ರೂಪಾಯಿ ಅಂತ ಇಟ್ಕೊಳ್ಳೋಣ. ಮೂರು ಜಾಸ್ತಿನೇ ಇನ್ ಕಮೆಂಟಲ್ಲಿ ಕೂಡ ಸ್ಟಾರ್ಟ್ ಮಾಡ್ತೀರಾ, ಒಂದು ನಾಲ್ಕು ಸಾವಿರ ದುಡಿತೀವಿ, ಐದು ಸಾವಿರ ದುಡಿತೀವಿ ಅಂತ. ಸೊ ಅದು ನಿಮ್ಗೆ ಬಿಟ್ಟಿದ್ದು, ನಿಮ್ ಕೆಪಾಸಿಟಿ. ಬಟ್ ನಾನು ಆವ್ರೇಜ್ ಆಗಿ ಹೇಳ್ತಾ ಇದ್ದೀನಿ, ಒಂದು ಮೂರ್ ಸಾವಿರ ರೂಪಾಯಿ ದುಡಿತೀನಿ ಅನ್ಕೊಳ್ಳಿ. ಅದರಲ್ಲಿ ಒಂದ್ ಸಾವಿರ ರೂಪಾಯಿ ಡೀಸೆಲ್ ಹೋಗುತ್ತೆ, ಎರಡ್ ಸಾವಿರ ರೂಪಾಯಿ ನಿಮ್ಗೆ ಸಿಗುತ್ತೆ. ತಿಂಗಳಿಗೆ ಎಷ್ಟಾಯ್ತು? ಅರವತ್ತು ಸಾವಿರ ರೂಪಾಯಿ ಆಯ್ತು. ಗಾಡಿ ಮೇಂಟೆನೆನ್ಸ್ ಮಾಡ್ತೀರಾ ಇಲ್ಲ ಲೋನ್ ಕಟ್ತೀರಾ, ಸೊ ಅದ್ರಲ್ಲೇನೆ ಒಂದು ಇನ್ಕ್ಲೂಡಿಂಗ್ ಹೇಳ್ತೀರಾ. ನಾನು ಆವ್ರೇಜ್ ಆಗಿ ಹೇಳ್ತಾ ಇದ್ದೀನಿ, ಸರಿನಾ? ಸೊ ಅದನ್ನೇ ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗ್ಬೇಡಿ. ಆವ್ರೇಜ್ ಆಗಿ ತಿಂಗಳಿಗೆ ಒಂದು ಅರವತ್ತು ಸಾವಿರ ರೂಪಾಯಿ ಮಾಡ್ತೀರಾ ಅನ್ಕೊಳ್ಳಿ ಕ್ಯಾಬಲ್ಲಿ. ಒಂದು ಎಷ್ಟಪ್ಪ ನಿಮ್ಗೆ ಉಳಿಬೋದು? ಒಂದು ಅರವತ್ತು ಸಾವಿರ ರೂಪಾಯಿ ಉಳಿತದೆ. ಇನ್ನು ಅದರಲ್ಲಿ ಇ ಎಮ್ ಐ ಎಲ್ಲ ಕಟ್ಟಬೇಕಾಗುತ್ತೆ. ಒಂದಕ್ಕೆ ಹದಿನೈದು ಸಾವಿರ ಇರುತ್ತೆ, ಒಂದಕ್ಕೆ ಇಪ್ಪತ್ತು ಸಾವಿರ ಇರುತ್ತೆ, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ. ಅದು ಡಿಪೆಂಡ್ ಎಷ್ಟು ವರ್ಷ ಹಾಕೊಂಡಿರ್ತೀವಿ, ಎಷ್ಟು ತಿಂಗಳು ಹಾಕೊಂಡಿರ್ತೀರ ಅಂತ ಮೇಲೆ ಡಿಪೆಂಡ್ ಆಗಿರುತ್ತೆ. ಇ ಎಮ್ ಐ ಕ್ಯಾಲ್ಕುಲೇಟ್ ಆಗುತ್ತೆ. ಸೊ ಅದರಲ್ಲೇನೆ ಮೈನಸ್ ಆಗುತ್ತೆ. ಸೊ ಆವ್ರೇಜ್ ಎಷ್ಟಪ್ಪ ದುಡಿತೀರಾ ಅಂತಂದ್ರೆ, cab ಅವ್ರಿಗೆ ಹೇಳ್ತಿರೋದು ನಾನು, cab ತಗೋಬೇಕು ಅಂತ ಯಾರು ಪ್ಲಾನ್ ಮಾಡ್ತಿದಾರಲ್ಲ ಅವ್ರಿಗೆ ಹೇಳ್ತಿರೋದು. ಡೀಸೆಲ್ ಖರ್ಚೆಲ್ಲ ಕಳೆದು ಕ್ಯಾಬಲ್ಲಿ ತಿಂಗಳಿಗೆ ಒಂದು ಅರವತ್ತು ಸಾವಿರ ರೂಪಾಯಿ ದುಡಿತಾರ ಅನ್ಕೊಳ್ಳಿ. ಡೈಲಿ ಒಂದ್ ಸಾವಿರ ರೂಪಾಯಿ ಡೀಸೆಲ್ ಖರ್ಚು ತೆಗೆದು ಇ ಎಮ್ ಐ ಎಲ್ಲ ತೆಗೆದ್ರೆ ಒಂದ್ ನಲ್ವತ್ತು ಸಾವಿರ ರೂಪಾಯಿ ನಿಮ್ಗೆ ಉಳ್ಕೊಳುತ್ತೆ. ಇನ್ನು ಆಟೋ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಮೂರ್ ಲಕ್ಷದ ಹತ್ತು ಸಾವಿರ ರೂಪಾಯಿ ಒಳಗಡೆ, ಅದು ಜಾಸ್ತಿ ಆಯ್ತು ಹೇಳ್ತಿರೋದು, ಮೂರ್ ಲಕ್ಷ ಆಗುತ್ತೆ. ಒಂದ್ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಇಟ್ಕೊಳ್ಳಿ, ಏನೋ ಖುಷಿಗೆ ಒಂದು ಟಾಪ್ ಮಾಡಿಸ್ಕೊಂಡಿದ್ದು, ಏನಾದ್ರೂ ಆಕ್ಸೆಸರಿ ಹಾಕಿಸ್ಕೊಂಡಿದ್ದು, ಇದೆಲ್ಲ ಸೇರಿಸಿ ಮೂರ್ ಲಕ್ಷ ಮೂರ್ ಲಕ್ಷದ ಹತ್ತು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದೀನಿ. ಸೊ ಇಷ್ಟರಲ್ಲಿ ಫುಲ್ ಕ್ಯಾಶ್ ಗಾಡಿ, ಡಿ ಎಲ್ ಪರ್ಮಿಟ್ ಅಲ್ಲಿ ನೀವು ರೋಡ್ಗೆ ಇಳಿಸ್ಕೋಬೋದು. ಆನ್ ರೋಡ್ ಪ್ರೈಸ್ ಮೂರ್ ಲಕ್ಷ. ಇನ್ನು ಆಟೋ ಬಗ್ಗೆ ಹೇಳ್ಬೇಕು ಅಂದ್ರೆ, ಇನ್ನು ಆಟೋದಲ್ಲಿ ಎಷ್ಟು ಮಾಡ್ಬೋದು ಅಂತ ಒಂದು ದಿನಕ್ಕೆ ಅಂದ್ರೆ ನಾನು ಹೇಳ್ತೀನಿ ಎರಡ್ ಸಾವಿರ ರೂಪಾಯಿ ಮಾಡ್ಬೋದು. ಯಾಕಂದ್ರೆ ನಾನು ಆಟೋ ಓಡಿಸ್ತೀನಿ, ಸೊ ನನಗೆ ಗೊತ್ತಿದೆ. ಇನ್ನು ಆಟೋದಲ್ಲಿ ಎಷ್ಟಪ್ಪ ಖರ್ಚು ಹೋಗುತ್ತೆ ಅಂತ ಕೇಳೋದಾದ್ರೆ, ಒಂದ್ ದಿನಕ್ಕೆ ಎರಡ್ ಸಾವಿರ ರೂಪಾಯಿ ಮಾಡಿದ್ರೆ ಮುನ್ನೂರು ರೂಪಾಯಿ ಗ್ಯಾಸ್ ಖರ್ಚು ಹೋಗುತ್ತೆ. ಸೊ ಐನೂರು ರೂಪಾಯಿ ಅಂತಾನೆ ಇಟ್ಕೊಳ್ಳೋಣ, ಒಂದು ಇನ್ನೂರು ರೂಪಾಯಿ ಮೇಂಟೆನೆನ್ಸು ಅದು ಇದು. ಯಾಕಂದ್ರೆ ಹೆಚ್ಚು ಕಡಿಮೆ ಡೈಲಿ ಒಂದ್ ಸ್ವಲ್ಪ ನೂರ್ ಇನ್ನೂರು ಜಾಸ್ತಿ ಆಗ್ಬೋದು, ಇಲ್ಲ ನೂರ್ ಇನ್ನೂರು ಕಮ್ಮಿ ಆಗ್ಬೋದು. ಆಟೋದಲ್ಲಿ ಡೈಲಿ ಒಂದ್ ಎರಡ್ ಸಾವಿರ ರೂಪಾಯಿ ಮಾಡಿ ಅದ್ರಲ್ಲಿ ಐನೂರು ರೂಪಾಯಿ ನಾವು ಗ್ಯಾಸ್ ಖರ್ಚೆಲ್ಲ ಕಳೆದು ಇನ್ ಸಾವಿರದ ಐನೂರು ರೂಪಾಯಿ ನಮ್ಗೆ ಮಿಕ್ಕುತ್ತೆ ಅನ್ಕೊಳ್ಳಿ. ತಿಂಗಳಿಗೆ ಎಷ್ಟಾಯ್ತು? ನಲವತ್ತೈದು ಸಾವಿರ ರೂಪಾಯಿ ಆಯ್ತು, ಸರಿನಾ? ಸೊ ಎಷ್ಟು ಇನ್ವೆಸ್ಟ್ಮೆಂಟಿಗೆ?
ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ಗೆ. ಇದು ನಾನು ಹತ್ತು ಸಾವಿರ ರೂಪಾಯಿ ಜಾಸ್ತಿ ಹೇಳ್ತಾ ಇದ್ದೀನಿ, ಒಂದು ಹೆಚ್ಚು ಕಡಿಮೆ ಇಟ್ಕೊಳ್ಳಿ. ನಾನು ಒಂದು ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ, ಒಂದು ಏನೋ ಖರ್ಚು ಗಿರ್ಚಿಗೆ ಅಂತ ಇಟ್ ಇರಲಿ ಅಂತ ಅಂದ್ಬಿಟ್ಟು. ಆಟೋದಲ್ಲಿ ನಲವತ್ತೈದು ಸಾವಿರ ರೂಪಾಯಿ ದುಡ್ಡು ಮಾಡ್ಬೋದು. ಅಂದರೆ ರಜೆ ಗಿಜ ಮಾಡ್ದೇನೆ ಮಾಡಿದ್ರೆ ಒಂದು ನಲವತ್ತೈದು ಸಾವಿರ ರೂಪಾಯಿ ಮಾಡ್ಬೋದು. ಡೈಲಿ ಒಂದು ಎರಡು ಸಾವಿರ ರೂಪಾಯಿ ಡ್ಯೂಟಿ ಮಾಡ್ಕೊಂಡು ಹೋದ್ರೆ, ದಿನಕ್ಕೆ ಒಂದು ಎರಡು ಸಾವಿರ ರೂಪಾಯಿ ನಾವು ದುಡಿಮೆ ಮಾಡ್ಕೊಂಡು ಹೋದ್ರೆ. ಒಂದು ವೇಳೆ ಏನಾದರೂ ಆಟೋನ ನಾನು ಲೋನಲ್ಲಿ ತಗೊಂಡಿದ್ದೀನಿ ಅಂತಂದ್ರೆ, ಸೊ ಎಷ್ಟು ತಿಂಗಳಲ್ಲಿ ನನ್ನ ಆಟೋ ಲೋನ್ನ ಮುಗಿಸ್ಬೋದು ನೋಡಿ. ಹಾಕೋದಕ್ಕೆ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಎಷ್ಟು ಬೇಕಾದ್ರೂ ಹಾಕ್ಬೋದು ಲೋನ್ನ, ಅದು ದೊಡ್ಡ ವಿಷಯ ಅಲ್ಲ. ಬಟ್ ಏನಂದ್ರೆ ನಾನು ಯಾವ ತರ ದುಡ್ದು ತೀರಿಸ್ತೀನಿ ಅನ್ನೋದನ್ನ ಡಿಪೆಂಡ್ ಆಗಿರುತ್ತೆ. ಸ್ನೇಹಿತರೆ, ನನ್ನ ಲೆಕ್ಕಾಚಾರದಲ್ಲಿ ಹೇಳ್ಬೇಕು ಅಂದ್ರೆ ಆಟೋದಲ್ಲಿ ಎಂಟಿಂದ ಹತ್ತು ತಿಂಗಳೊಳಗಡೆ ನಾವು ಏನ್ ಆಟೋಗೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಲ್ಲ ಆ ಅಮೌಂಟ್ನ ತೆಗಿಬೋದು ಅನ್ನೋದನ್ನ ನನ್ನ ಲೆಕ್ಕಾಚಾರ. ಸ್ವಲ್ಪ ಟೀ ಹರ್ಕೊಂಡು ದುಡಿಬೇಕು, ಅವಾಗ ನಾವು ಏನ್ ಹಾಕಿರ್ತೀವಿ ದುಡ್ಡನ್ನ ಅದನ್ನ ರಿಕವರಿ ಮಾಡ್ಕೋಬೋದು. ಇನ್ನು ಕ್ಯಾಬ್ ಕೇಸಲ್ಲಿ ಆ ಥರ ಆಗಲ್ಲ. ಕ್ಯಾಬಲ್ಲಿ ಏನಿಲ್ಲ ಅಂತಂದ್ರೂ ಮಿನಿಮಮ್ ಅಂದ್ರು ಮೂರು ವರ್ಷ ಅಂತೂ ಕಷ್ಟ ಪಡಲೇಬೇಕು, ಮಿನಿಮಮ್ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಹೈ ಇನ್ವೆಸ್ಟ್ಮೆಂಟ್ ಇರೋದ್ರಿಂದಾಗಿ ನಾವು ಒಂದು ವರ್ಷದಲ್ಲಿ ಮಾಡ್ಬಿಡ್ತೀನಿ ಅಂತಂದ್ರೆ ತುಂಬಾ ಕಷ್ಟ ಇದೆ, ಸರಿನಾ? ಮಿನಿಮಮ್ ಅಂದ್ರು ಮೂರು ವರ್ಷ ಇಲ್ಲ ಎರಡು ವರ್ಷ ಅಂತೂ ಟೈಮ್ ಬೇಕು ಕ್ಯಾಬಲ್ಲಿ ಮಾಡ್ತೀನಿ ಅಂತಂದ್ರೆ. ಇನ್ನು ಆಟೋ ಕೇಸಲ್ಲಿ ಆ ಥರ ಇಲ್ಲ. ಮತ್ತೆ ರಿಸ್ಕ್ ಯಾವ ತರ ಇದೆಯಪ್ಪ ಆಟೋದಲ್ಲಿ ಮತ್ತೆ ಕ್ಯಾಬಲ್ಲಿ ಅಂದ್ರೆ, ರಿಸ್ಕ್ ನಿಮ್ಗೆ ಕ್ಯಾಬಲ್ಲಿ ಬಂದು ಮೂರು ವರ್ಷ ಕಂಪಲ್ಸರಿ ನೀವು ಲಾಕ್ ಆಗ್ತೀರಾ, ಎರಡಿಲ್ಲ ಮೂರು ವರ್ಷ ನೀವು ಲಾಕ್ ಆಗಿ ಆಗ್ತೀರಾ. ಇನ್ನು ನಮ್ಮ ಆಟೋ ಕೇಸಲ್ಲಿ ಆ ಥರ ಇಲ್ಲ. ಆಟೋ ಕೇಸಲ್ಲಿ ಯಾವ ತರ ಅಂತಂದ್ರೆ ನಿಮ್ಗೆ ಎಂಟಿಂದ ಹತ್ತು ತಿಂಗಳು, ಒಂದ್ ವರ್ಷ ಅಂತ ಇಟ್ಕೊಳ್ಳಿ ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ವರ್ಷ ನೀವು ಲಾಕ್ ಆಗ್ತೀರಾ. ಒಂದ್ ವರ್ಷ ಬಿಟ್ಟು ನನ್ಗೆ ಬೇಡಪ್ಪ, ನನ್ಗೆ ಆಟೋ ಸವಾಸ ಬೇಡ, ಸರಿ ಬಿಡು ನಾನು ಆಟೋ ಬಿಟ್ಟು ಏನಾದರೂ ಬೇರೆ ಕೆಲಸ ಮಾಡ್ತೀನಿ, ಇಲ್ಲ ನಾನು ಕ್ಯಾಬೇ ತಗೊಂತೀನಿ ಅಂತಂದ್ರೆ ನೀವು ಮಾರಿದ್ರು ಮೂರ್ ಲಕ್ಷ ನೀವು ಬಂಡವಾಳ ಹಾಕಿದ್ರೆ ನಿಮ್ಮ ಆಟೋಗೆ ಒಂದು ಅರವತ್ತಿಂದ ಎಪ್ಪತ್ತು ಸಾವಿರ ರೂಪಾಯಿ ನಿಮ್ಗೆ ಲಾಸ್ ಆಗುತ್ತೆ. ಸೊ ಅಷ್ಟರಲ್ಲಿ ನೀವು ಏನೋ ನೀವು ಬಂಡವಾಳ ಹಾಕಿರ್ತೀರಾ, ಅದನ್ನ ದುಡ್ಕೊಂಡಿರ್ತೀರಾ. ಒಂದ್ ವೇಳೆ ಏನಾದ್ರು ನೀವು ಒಂದ್ ವರ್ಷ ಬಿಟ್ಟು ನಾನು ಆಟೋ ಕೊಟ್ಟು ಈ ಫೀಲ್ಡೇ ಬೇಡ, ನಂಗೆ ಆಟೋ ಫೀಲ್ಡೇ ಬೇಡ, ನಾನು ಕ್ಯಾಬ್ ಹಾಕೊಂತೀರಾ, ಲಾರಿ ಹಾಕೊಂತೀನಿ, ಏನೋ ಒಂದು ಅನ್ಕೊಂಡು ಹೋಗ್ತೀರಾ ಅನ್ಕೊಳ್ಳಿ. ಒಂದ್ ವರ್ಷ ಒಳಗಡೆ ನೀವೆಲ್ಲ ದುಡಿಮೆ ಮಾಡ್ಕೊಂಡಿರ್ತೀರ ಆಟೋದಲ್ಲಿ. ಒಂದ್ ವೇಳೆ ನೀವು ಮಾರಿದ್ರೆ ಒಂದ್ ನಮ್ಮಮ್ಮ ಅಂತಂದ್ರೆ ಎಪ್ಪತ್ತಿಂದ ಎಂಬತ್ತು ಸಾವಿರ ರೂಪಾಯಿ ನಿಮ್ಗೆ ಲಾಸ್ ಆಗ್ಬೋದು. ಒಂದ್ ವೇಳೆ ಏನಾದ್ರು ಆಟೋನ ನಾನು ಒಂದ್ ವರ್ಷ ಓಡಿಸಿದ್ಮೇಲೆ ನಾನು ಕೊಡ್ತೀನಿ, ನನ್ಗೆ ಬೇಡ ಆಟೋ ಸವಾಸ ಬೇಡ, ಆಟೋ ಫೀಲ್ಡ್ ಬೇಡ, ನಾನು ಯಾವ್ದೋ ಲಾರಿನೋ ಕ್ಯಾಬೋ ಏನೋ ಮಾಡ್ಕೊಂತೀನಿ, ಇಲ್ಲ ಬೇರೆ ಫೀಲ್ಡ್ಗೆ ಹೋಗ್ತೀನಿ, ಇಲ್ಲ ಈ ಕೆಲಸನೇ ಬಿಟ್ಬಿಡ್ತೀನಿ ಅಂತಂದ್ರು ಕೂಡ ನಿಮಗೆ ರಿಸ್ಕ್ ಎಷ್ಟು ಹೋಗುತ್ತೆ ಅಂತಂದ್ರೆ ಒಂದು ಎಪ್ಪತ್ತಿಂದ ಎಂಬತ್ತು ಸಾವಿರ ರೂಪಾಯಿ ನಿಮ್ಗೆ ಲಾಸ್ ಆಗ್ಬೋದು. ಗಾಡಿ ಮಾರಿದ್ರು ಕೂಡ ನಿಮ್ಗೆ ಹ್ಯಾಂಡ್ ಕ್ಯಾಶ್ ಒಂದು ಎರಡು ಲಕ್ಷ, ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಿಗುತ್ತೆ. ಅಷ್ಟ್ರೊಳಗಡೆ ನೀವೆಲ್ಲ ಸುಮಾರು ದುಡ್ಡನ್ನ ದುಡ್ಕೊಂಡಿರ್ತೀರ, ಆಯ್ತಾ? ಇದು ಏನು ಒಂದ್ ವರ್ಷ ನೀವು ದುಡ್ದಿರ್ತೀರಾ, ಆ ದುಡ್ಡೆಲ್ಲ ನೀವು ಲೆಕ್ಕ ಮಾಡ್ಕೊಳ್ಳಿ. ಅಂದ್ರೆ ಸ್ವಲ್ಪ ಟೀ ಹರ್ಕೊಂಡು ದುಡ್ದಿರ್ಬೇಕು, ಅವಾಗ ಮಾತ್ರ ಏನಾಗುತ್ತೆ, ನೀವು ಹಾಕಿದ ಬಂಡವಾಳ ನಿಮ್ಗೆ ಲಾಸ್ ಆಗಲ್ಲ. ಸೊ ನಿಮ್ ರಿಸ್ಕ್ ಎಷ್ಟಿದೆ, ಒಂದ್ ವರ್ಷ ಮಾತ್ರ ಆಟೋದಲ್ಲಿರೋದು. ಇನ್ ಕ್ಯಾಬಲ್ಲಿ ಆ ಥರ ಇಲ್ಲ, ಮಿನಿಮಮ್ ಅಂದ್ರೂ ಮೂರ್ ವರ್ಷ ಅಂತೂ ಲಾಕ್ ಆಗ್ತೀರಾ. ಲೋನ್ ಎಲ್ಲ ಮುಗಿಸಿ ಮೂರ್ ವರ್ಷ ಆಯ್ತು, ಮತ್ತೆ ನಾನು ಕ್ಯಾಬಿಂದ ಈ ಫೀಲ್ಡ್ ಇಂದ ಹೊರಗಡೆ ಬರ್ತಾ ಇದ್ದೀನಿ, ಸೊ ಇನ್ ಕ್ಯಾಬ್ ಸವಾಸನೆ ನನ್ಗೆ ಬೇಡ ಅಂದ್ರೆ ಮಿನಿಮಮ್ ನನ್ನ ಲೆಕ್ಕಾಚಾರದಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಮಿನಿಮಮ್ ಅಂದ್ರೆ ಫಿಫ್ಟಿ ಪರ್ಸೆಂಟ್ ನಿಮ್ಗೆ ಲಾಸ್ ಆಗುತ್ತೆ. ಇನ್ನು ನಮ್ಮ ಆಟೋ ಕೇಸಲ್ಲಿ ಆ ಥರ ಇಲ್ಲ. ಸೊ ರಿಸ್ಕ್ ಅಲ್ಲೇ ತಿಳ್ಕೊಳ್ಳಿ ನೀವು ಎಷ್ಟು ಡಿಫ್ರೆನ್ಶಿಯೇಟ್ ಇದೆ ಅಂತ ಅಂದ್ಬಿಟ್ಟು. ಬಟ್ ಏನಂತ ಅಂದ್ರೆ ಸುಮಾರು ಜನಕ್ಕೆ ಆಟೋ ಓಡಿಸ್ಬೇಕು ಅಂತಂದ್ರೆ ಒಂಥರ ನಾಚಿಕೆ, ಮುಜುಗರ ಅಂತ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಊರ್ ಕಡೆಯಿಂದ ಬಂದಿರ್ತಾರೆ, ಇಲ್ಲ ಅಂತಂದ್ರೆ ಹಳ್ಳಿ ಕಡೆ, ಏ ಬೆಂಗಳೂರಿಗೆ ಹೋಗಿ ಆಟೋ ಓಡಿಸ್ತಾನೆ, ಇಲ್ಲಿ ನೋಡಪ್ಪ ಆಟೋ ತಗೊಂಡು ಆಟೋ ಓಡಿಸ್ತಾನೆ, ಇಲ್ಲ ಯಾರೋ ಡಿಗ್ರಿ ಮಾಡಿರ್ತಾರೆ. ಮುಂಚೆ ಎಲ್ಲ ಬಂದ್ಬಿಟ್ಟು ಅಷ್ಟು ಎಜುಕೇಟೆಡ್ ಇರ್ಲಿಲ್ಲ ಆಟೋ ಫೀಲ್ಡಲ್ಲಿ.
ಜನ ಇರ್ತಿರ್ಲಿಲ್ಲ, ಸರಿನಾ? ಸೊ ಇವಾಗ ಬಂದು ಆಲ್ಮೋಸ್ಟ್ ಎಲ್ಲರೂ ಎಟೆಡೆ ಇರೋದು. ಡಿಗ್ರಿ ಮಾಡಿರ್ತಾರೆ, ಅನಿಮೇಷನ್ ಮಾಡಿರ್ತಾರೆ, ಇಲ್ಲ ಏನಾದ್ರೂ ಒಂದು ಬಿ ಕಾಮ್ ಏನಾದ್ರೂ ಒಂದು ಮಾಡಿರ್ತಾರೆ. ಬಟ್ ಏನಂತಂದ್ರೆ ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅಲ್ಲಿ ಬೇಡ, ಇಲ್ಲಾಂದ್ರೆ ಒಂದು ಹತ್ತು ಸಾವಿರ ಎಕ್ಸ್ಟ್ರಾನೇ ದುಡಿಬೋದು, ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರವರೆಗೂ ಮಾಡ್ಬೋದು ಅಂತ ಅಂದ್ಬಿಟ್ಟು ಆಟೋ ಫೀಲ್ಡ್ ಕಡೆ ಆಗಲಿ ಕ್ಯಾಬ್ ಫೀಲ್ಡ್ ಕಡೆ ಆಗಲಿ ಸುಮಾರು ಜನ ಶಿಫ್ಟ್ ಆಗಿ ಬರ್ತಿದ್ದಾರೆ. ಯಾಕಂದ್ರೆ ಕೆಲಸ ರಿಸ್ಕ್ ಇದೆ, ಆದ್ರೂ ಕೂಡ ಏನಂದ್ರೆ ನಮ್ಗೊಂದು ಸ್ವಂತ ಉದ್ಯೋಗ, ಸ್ವಂತ ಕೆಲಸ, ಹಂಗಾಗಿ ಸ್ವಲ್ಪ ಕಂಫರ್ಟ್ ಇರುತ್ತೆ, ಯಾವ ಒಂದು ಮಾತು ಕೇಳಂಗಿಲ್ಲ. ಸೊ ನಮ್ದೇ ಸ್ವಂತ ಕೆಲಸ ಇರುತ್ತೆ ಅನ್ನೋ ರೀಸನ್ಗೋಸ್ಕರ ಏನ್ ಮಾಡ್ತಾರೆ, ಸೊ ಕ್ಯಾಬ್ ಆಗ್ಲಿ ಆಟೋ ಕಡೆಗೆ ಬರ್ತಿದ್ದಾರೆ. ಸೊ ಸುಮಾರು ಜನಕ್ಕೆ ನಾಚಿಕೆ ಅಂತಾನು ಹೇಳ್ಬೋದು, ಆಟೋ ಓಡಿಸೋದಂದ್ರೆ ಒಂಥರ ನಾಚಿಕೆ. ಸೊ ಅವಾಗಲೇ ಹೇಳದ್ನಲ್ಲ ನಾನು ನಿಮ್ಗೆ, ಯಾಕೆ ನಾನು ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದ್ರೆ, ಊರ್ ಕಡೆ ಎಲ್ಲ ಹೋದ್ರೆ ಆಟೋ ಹಾಕೊಂಡಿದ್ದಾನೆ, ಓದಿದಾನೆ, ಬರ್ದಿದ್ದಾನೆ, ನೋಡಪ್ಪ ಇವನು ಬೆಂಗಳೂರಿಗೆ ಹೋಗಿ ಆಟೋ ಹಾಕೊಂಡು ಓಡಿಸ್ತಾ ಇದ್ದಾನೆ, ಇಲ್ಲಾಂದ್ರೆ ಊರಲ್ಲಿ ಎಲ್ಲಾದ್ರೂ ಆಟೋ ಹಾಕೊಂಡು ಓಡಿಸ್ತಿದ್ದಾನೆ, ಇವನು ಮಾಡಿರೋ ಎಜುಕೇಶನ್ಗೂ ಒಂದಕ್ಕೊಂದು ಮ್ಯಾಚ್ ಇಲ್ಲ ಅಂತ ಒಂದು ಕೀಳ್ ಮಟ್ಟಕ್ಕೆ ನೋಡ್ತಾರೆ ಅನ್ನೋದು ಅವರ ಮನಸ್ಸಿಗೆ ಅನ್ಸುತ್ತೆ. ಅದೇ ಏನಾದ್ರೂ ಒಂದು ವೇಳೆ ನಾನು ಕ್ಯಾಬ್ ಹಾಕೊಂಡ್ರೆ ಊರಲ್ಲೂ ಸ್ವಲ್ಪ ಬಿಲ್ಡಪ್ ಇರುತ್ತೆ, ಒಂದು ಪ್ರೆಸ್ಟೀಜ್ ಇರುತ್ತೆ. ಅದೇನಂತಂದ್ರೆ ಕ್ಯಾಬ್ ಹಾಕೊಂಡಿದ್ದಾನೆ, ಏ ಬೆಂಗಳೂರಲ್ಲಿ ದುಡಿತಾನೆ, ಸ್ವಂತ ಕಾರ್ ಇಟ್ಕೊಂಡಿದ್ದಾನೆ, ಎಲ್ಲ ಊರ್ ಕಡೆ ಇದ್ದೇ ಇರುತ್ತೆ. ಇದೊಂದು ಪ್ರೆಸ್ಟೀಜ್ ಮೇಂಟೈನ್ ಮಾಡೋದು, ಅದೇನ್ ಮಾಡೋಕ್ಕಾಗಲ್ಲ, ಅದು ಅವ್ರವ್ರು ಬಿಟ್ಟಿದ್ದು, ಸರಿನಾ? ಸೊ ಸುಮಾರು ಜನಕ್ಕೆ ಇರುವಂತ ಕನ್ಫ್ಯೂಷನ್ ಇದೇನೆ. ಸೊ ಈ ರೀಸನ್ ಇಂದ ಏನ್ ಮಾಡ್ತಾರೆ, ಒಬ್ಬೊಬ್ರು ಕ್ಯಾಬ್ ಹಾಕೋಬಿಡ್ತಾರೆ. ಅವರು ಕೆಪಾಸಿಟಿ ಬಂದು ಆಟೋ ಹಾಕೊಳೋದು ಇರುತ್ತೆ, ಬಟ್ ಏನಂತಂದ್ರೆ ಕ್ಯಾಬ್ ಹಾಕೊಂತಾರೆ. ಸೊ ಆಲ್ಮೋಸ್ಟ್ ಹೇಳ್ಬೇಕು ಅಂದ್ರೆ ಪ್ರೆಸ್ಟೀಜ್ ಲೆವೆಲ್ಗೋಸ್ಕರ ಏನ್ ಮಾಡ್ತಾರೆ ಅವರು, ಯಾವ ತರ ರಿಸ್ಕ್ ತಗೋಬೇಕು ಅನ್ನೋದನ್ನ ಅವ್ರಿಗೆ ದೋಚೋದಿಲ್ಲ. ಅವಾಗ ಏನ್ ಮಾಡ್ತಾರೆ, ಸೀದಾ ಹೈ ರಿಸ್ಕ್ ತಗೋಬಿಡೋದು, ಮತ್ತೆ ಮಾಡಕ್ ಆಗ್ದೇನೆ ಒಂದ್ ಆರ್ ತಿಂಗಳು ಮೂರ್ ತಿಂಗಳು ಇಲ್ಲ ಒಂದ್ ವರ್ಷ ಒಳಗಡೆನೆ ಲಾಸ್ ಮಾಡ್ಕೊಳೋ ಜಾಸ್ತಿ ಚಾನ್ಸಸ್ ಇರುತ್ತೆ. ಇನ್ನು ಆಟೋ ಕೇಸಲ್ಲಿ ಆ ತರ ಇಲ್ಲ. ಇನ್ನು ಆಟೋ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಲೋ ರಿಸ್ಕ್ ಇರುತ್ತೆ, low investment, low risk, low income. ಇಲ್ಲ ನನಗೆ ಮೇಯ್ನು ಇಂಪಾರ್ಟೆಂಟು ದುಡಿಮೆ, ನಾನು ಹೆಂಗಾದ್ರೂ ಮಾಡಿ ದುಡಿಲೇಬೇಕು, ನಾನು ಮುಂದೆ ಬರಲೇಬೇಕು, ಲೋ ಇನ್ವೆಸ್ಟ್ಮೆಂಟ್ ಫಸ್ಟ್ ನಾನು ಆಟೋದಲ್ಲಿ ಮಾಡ್ಕೊಂಡು ಮತ್ತೆ ಬೇಕಾದ್ರೆ ಕ್ಯಾಬ್ ಮಾಡ್ತೀನಿ, ಲಾರಿ ಮಾಡ್ತೀನಿ ಅಂತ ಇದ್ರೆ ನಾನು ಹೇಳೋದು ಆಟೋನೇ ಬೆಸ್ಟ್ ಆಗಿರುತ್ತೆ. ಯಾವುದೇ ತರ ನಿಮ್ಗೇನೋ ಬೇಜಾರು ಅನ್ಸಿದ್ರೆ, ನಿಮ್ಗೆ ಜಾಸ್ತಿ ಲಾಸ್ ಅಂತಂದ್ರೆ ಏನೋ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ನಿಮ್ಗೆ ಲಾಸ್ ಆಗ್ಬೋದು. ಇನ್ನು ಒಂದು ಐದಾರು ತಿಂಗಳು ಒಳಗಡೆ ನಾನು ಗಾಡಿ ಕೊಡ್ತೀನಿ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ, ಒಂದು ವರ್ಷ ಬಿಟ್ಟು ಕೊಡ್ತೀನಿ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಎಂಬತ್ತು ಸಾವಿರ ರೂಪಾಯಿ ಅಷ್ಟೇ ನಿಮ್ಗೆ ಲಾಸ್ ಆಗುತ್ತೆ ಯಾವ್ದ್ರಲ್ಲಿ, ಆಟೋದಲ್ಲಿ. ಮತ್ತೆ ಸ್ನೇಹಿತರೆ, ನನ್ನ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನು ಆಟೋ ಓಡಿಸ್ಕೊಂಡಿದ್ದೀನಿ. ಸೊ ನನಗೆ low income, low investment, low risk ಅಂತ ಹೇಳ್ಬೋದು ನನ್ನ ಬಗ್ಗೆ. ಮತ್ತೆ ಡೈಲಿ ನಾನು ಸಾಯಂಕಾಲ ಮನೆಗೆ ಬರ್ಬೋದು. ಇನ್ನು ಕ್ಯಾಬಲ್ಲಿ ಆ ಥರ ಅಲ್ಲ, ಮಿನಿಮಮ್ ಅಂದ್ರೂ ಒಂದು ಟ್ವೆಂಟಿ ಫೋರ್ ಅವರ್ ಅಂತೂ ಕ್ಯಾಬಲ್ಲಿ ಕೊಡಲೇಬೇಕಾಗುತ್ತೆ. ಸೊ ಅಷ್ಟು ರಿಸ್ಕ್ ತಗೊಂಡ್ರೆ ಒಂದು ಸ್ವಲ್ಪ ಒಂದು ಮಟ್ಟಿಗೆ ಒಂದು ದುಡ್ಡು ನೋಡ್ಬೋದು ಗುರು, ಇಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ನನ್ನ ಬಗ್ಗೆ, ನನ್ನ ಆಟೋ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಒಂದ್ ಎರಡು ಸಾವಿರ ರೂಪಾಯಿ ನಾನು ಡೈಲಿ ಮಾಡ್ಕೊಂಡ್ರೆ, ಹನ್ನೆರಡು ಹದಿಮೂರು ಅವರ್ ಡ್ಯೂಟಿ ಮಾಡ್ಕೊಂಡ್ರೆ ನಾನು ಎರಡು ಸಾವಿರ ರೂಪಾಯಿ ಮಾಡ್ಕೊಂಬತ್ತೀನಿ. ಡೈಲಿ ಮನೆಗೆ ಬರ್ತೀನಿ, ಒಂಬತ್ತು ಗಂಟೆ ಅಷ್ಟ್ರಲ್ಲಿ ಸಾಯಂಕಾಲ ಮನೆಗೆ ಬರ್ತೀನಿ. ಬೆಳಗ್ಗೆ ಒಂದು ಎಂಟು ಒಂಬತ್ತು ಗಂಟೆಗೆ ನಾನು ಗಾಡಿ ತೆಗಿತಾ ಇದ್ದೀನಿ, ಸರಿನಾ? ಈ ಥರ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಸೊ ಆ ರೀಸನಿಂದ low investment, low income, ಸ್ವಲ್ಪ ರೆಸ್ಪೆಕ್ಟ್ ಕಮ್ಮಿ ಆಟೋದಲ್ಲಿ ಅಂತ ಹೇಳ್ಬೋದು. ಬಟ್ ಏನಂತಂದ್ರೆ ನೀವು ನೋಡಿ ತಿಳ್ಕೊಳ್ಳಿ, ರೆಸ್ಪೆಕ್ಟ್ಗೋಸ್ಕರ ಮಾಡ್ತೀರಾ, ಇನ್ಕಮ್ಗೋಸ್ಕರ ಮಾಡ್ತೀರಾ, ನಿಮ್ಗೋಸ್ಕರ ಬದುಕ್ತೀರೋ ಅನ್ನೋದನ್ನ. ನಾನು ಬದುಕ್ತಿರೋದು ನನಗೋಸ್ಕರ ಸ್ನೇಹಿತರೆ. ಇನ್ನೊಬ್ಬ ಯಾರಾದ್ರೂ ತಿಳ್ಕೊ ಅಂತಾನೆ ಆಟೋ ಓಡಿಸ್ತಾನೆ ಅದು ಇದು ಅಂತ, ಯಾಕಂದ್ರೆ ಅವ್ರು ಬಂದೇ ನನ್ನ ಮನೇನ ನೋಡ್ಕೊಳಲ್ಲ, ಸರಿನಾ? ಸೊ ಅವ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ನನ್ನ ಆಟೋಯಿಂದ ನಾನು ದುಡಿತಾ ಇದ್ದೀನಿ, ನನ್ನ ಆಟೋಯಿಂದ ನಾನು ತಿಂತಾ ಇದ್ದೀನಿ. ಸೊ ನನ್ನ ಆಟೋಯಿಂದ ನನ್ನ ಫ್ಯಾಮಿಲಿ ನಡೀತಾ ಇದೆ. ಸೊ ಆ ರೀಸನಿಂದ ಸೊ ನನ್ನ ಕೆಲಸದ ಮೇಲೆ ನನಗೆ ಗೌರವ ಇದೆ. ಸೊ ನೋಡಿ ನಿಮ್ಗೆ ಯಾವ ತರ ಯೋಚನೆ ಮಾಡಬೇಕು, ಯಾಕಂದ್ರೆ ನಿಮ್ಗೊಂದು ಐಡಿಯಾ ಬಂದಿರುತ್ತೆ ಈ ವಿಡಿಯೋ ಇಂದ. ನೀವು ಇನ್ನೊಬ್ರಿಗೆ ತೋರ್ಸ್ಕೊಳಕ್ಕೋಸ್ಕರನೇ ಡ್ಯೂಟಿ ಮಾಡ್ಬೇಕಾ, ಇಲ್ಲ ನಿಮ್ಗೋಸ್ಕರ ನಿಮ್ ಸರ್ಟಿಫಿಕೇಶನ್ಗೋಸ್ಕರ ನೀವು ಡ್ಯೂಟಿ ಮಾಡ್ಬೇಕಾ ಅನ್ನೋದು ನಿಮಗ್ ಬಿಟ್ಟಿದ್ದು ಸ್ನೇಹಿತರೆ. ನಾನು ಎಷ್ಟೇ ಏನೇ ಬಡ್ಕೊಂಡ್ರು ಏನೇ ಮಾಡಿದ್ರು ಕೂಡ ಡಿಸಿಷನ್ ಮಾಡಬೇಕಿರೋದು ನೀವೇನೆ. ಯಾಕಂತಂದ್ರೆ ದುಡ್ಡು ನಿಮ್ದು, ರಿಸ್ಕ್ ನಿಮ್ದು, ಟೈಮ್ ನಿಮ್ದು, ಸರಿನಾ? ಸೊ ನೋಡಿ, ನಾನು ಯಾರಿಗೂ ಕ್ಯಾಬೇ ತಗೊಳ್ಳಿ ಅಂತನೂ ರಿಕಮೆಂಡ್ ಮಾಡಲ್ಲ, ಅಥವಾ ಆಟೋ ತಗೊಳ್ಳಿ ಅಂತನೂ ರಿಕಮೆಂಡ್ ಮಾಡಲ್ಲ. ಸೊ ನೀವೇ ಯೋಚನೆ ಮಾಡಿ ನಿಮ್ಗೆ ಯಾವ್ದು ಬೆಟರು ಬೆಸ್ಟ್ ಅಂತ ಅಂದ್ಬಿಟ್ಟು, ಯಾಕಂದ್ರೆ ಚಾಯ್ಸ್ ನಿಮ್ದು. ಸೊ ಯಾರೋ ಏನೋ ಹೇಳ್ತಾರೆ, ಯಾರೋ ನೋಡಿ ಏನೋ ಅನ್ಕೊಂತಾರೆ ಅಂತ ನಾನು ಹೇಳ್ತೀನಿ, ಅನ್ವಾಂಟೆಡ್ ರಿಸ್ಕ್ನ ತಗೋಬಾರ್ದು ಅನ್ನೋದು ನನ್ನ ಅನಿಸಿಕೆ. ನನ್ನ ಮನೆ ಅಕ್ಕಪಕ್ಕ ಇರೋ ನೇಬರ್ಗಳೆಲ್ಲ ಬಂದು ಎಲ್ಲ ಕಂಪ್ನಿಯಲ್ಲಿ, ಒಳ್ಳೊಳ್ಳೆ ಕಂಪ್ನಿಯಲ್ಲಿ ಇಂಜಿನಿಯರು, ಸಾಫ್ಟ್ವೇರ್ ಆ ಥರ. ಬಟ್ ಏನಂತಂದ್ರೆ ಅವ್ರ ಕೆಲಸ ಅವ್ರು, ಯಾಕಂದ್ರೆ ನಾವು ಆ ಮಟ್ಟಕ್ಕೆ ಓದಿಲ್ಲ. ನನಗೇನು ನನ್ನ ಕೆಲಸದಲ್ಲಿ ನಾನು ತೃಪ್ತಿಯಿಂದ ಇದ್ದೀನಿ. ಸೊ ಅದನ್ನ ನಾನು ಯೋಚನೆ ಮಾಡ್ತೀನಿ. ಅವರೇ ನನ್ನ ಆಟೋನ ಬುಕ್ ಮಾಡ್ಕೊಂಡು ಕೂಡ ನಾನು ಹೋಗ್ತಾರೆ, ಅವ್ರನ್ನ ಕರ್ಕೊಂಡು ಹೋಗಿ ನಾನು ಬಿಡ್ತೀನಿ ಗುರು, ನನಗೆ ಯಾವ ಥರ ನಾಚಿಕೆ ಏನಿಲ್ಲ. ಅವ್ರು ಯಾರು ಏನು ಅನ್ಕೊಂತಾರ, ಏನು ಅವ್ರು ಬಂದೆ ನಾನು ನೋಡ್ಕೊಂತಾರ ಇಲ್ವಲ್ಲ. ಯಾರಿಗೋ ತೋರ್ಸಕ್ಕೋಸ್ಕರ ದಯವಿಟ್ಟು ಯಾರನ್ನು ಬೇರೆಯವ್ರಿಗೋಸ್ಕರ ರಿಸ್ಕ್ ತಗೊಳಕ್ ಹೋಗ್ಬೇಡಿ, ಅಂದ್ರೆ ಅನ್ವಾಂಟೆಡ್ ರಿಸ್ಕ್ನ ತಗೊಳಕ್ ಹೋಗ್ಬೇಡಿ ಅಂತ ನಾ ಈ ವಿಡಿಯೋ ಮುಖಾಂತರವಾಗಿ ನಿಮ್ಮ ಹತ್ರ ಎಲ್ಲ ಕೇಳ್ಕೊಂತೀನಿ. ಎಲ್ಲರೂ ಏನ್ ಹೇಳ್ತಾರೆ, ಯಾವ ಕೆಲಸನೂ ಚಿಕ್ಕದಲ್ಲ, ಎಲ್ಲ ಕೆಲಸನೂ ದೊಡ್ಡದು ಅಂತ ಅಂದ್ಬಿಟ್ಟು ತುಂಬಾ ಹೇಳ್ತಾರೆ. ಬಟ್ ಏನಂತಂದ್ರೆ ಅವ್ರು ನೋಡೋ ರೀತಿ ಎಲ್ಲ ಬಂದು ಸ್ವಲ್ಪ ಚಿಕ್ಕದಾಗೆ ಇರುತ್ತೆ ಬೇರೆಯವ್ರ ಬಗ್ಗೆ ಹೇಳ್ತಿರೋದು. ಬಟ್ ಏನಂದ್ರೆ ನಮ್ಮ ದೃಷ್ಟಿನಲ್ಲಿ ನಾನು ಕರೆಕ್ಟ್ ಆಗಿದ್ದೀನ, ನ್ಯಾಯವಾಗಿದ್ದೀನ ಅನ್ನೋದು ಮಾತ್ರ ಇಂಪಾರ್ಟೆಂಟ್. ನಮ್ಮ ಕೆಲ್ಸಕ್ಕೆ ನಾವು ಬೆಲೆ ಕೊಡಬೇಕು, ಅವಾಗ್ಲೇನೆ ಅದಕ್ಕೊಂದು ಮಹತ್ವ ಇದೆ. ಇಲ್ಲ ಅಂತಂದ್ರೆ ಇನ್ನೊಬ್ಬ ಯಾವನ್ಕೋಸ್ಕರನೋ ತಲೆ ಕೆಡ್ಸ್ಕೊಳಂತ ಏನು ಅವಶ್ಯಕತೆ ಇಲ್ಲ. ಸೊ ಸ್ನೇಹಿತರೆ, ಆಪರ್ಚುನಿಟಿ ಅನ್ನೋದು ಎಲ್ಲ ಕಡೆನೂ ಇದೆ. ಸೊ ನಾವು ಯಾವ ತರ ಚೂಸ್ ಮಾಡ್ಕೊಂತೀವಿ ಅನ್ನೋದು ನಮ್ಗ್ ಬಿಟ್ಟಿದ್ದು. ಯಾಕಂದ್ರೆ ಸೊ ನಮ್ಮ ಕೆಲ್ಸಕ್ಕೆ ನಾವು ಫಸ್ಟ್ ರೆಸ್ಪೆಕ್ಟ್ ಕೊಡ್ಬೇಕಾಗುತ್ತೆ. ಸೊ ಇನ್ನೊಬ್ಬ ಯಾವನೋ ರೆಸ್ಪೆಕ್ಟ್ ಕೊಡ್ತಾನೋ ಬಿಡ್ತಾನೋ ಅನ್ನೋದು ನಮ್ಗೇನು ಅವಶ್ಯಕತೆ ಇಲ್ಲ. ನಾವು ಪ್ರಾಮಾಣಿಕವಾಗಿ ನಮ್ಮ ಕೆಲಸ ಮಾಡಿದ್ರೆ ಸಾಕು. ಸೊ ಸ್ನೇಹಿತರೆ, ಇದಿಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಹಾಗೂ ನಮಸ್ಕಾರ.